ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಆರತಿ ದೇವಶಿಖಾಮಣಿ. ರಾಜ್ಯದ 90 ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಜಾರಿಗೊಂಡ ಫಿಟ್ಟರ್ ಮತ್ತು ಎಲೆಕ್ಟ್ರಿಷಿಯನ್ ವೃತ್ತಿ ತರಬೇತಿಗೆ ಅಗತ್ಯವಿರುವ ಉಪಕರಣಗಳನ್ನು 50 ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಖರೀದಿಸಿ ಒದಗಿಸಲು ಸಚಿವ ಸಂಪುಟ ತೀರ್ಮಾನಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಯಿತು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ಚಲೋ ಜೀತೆ ಹೈ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಾಲ್ಯದ ಕುರಿತ ಸ್ವಾಮಿ ವಿವೇಕಾನಂದರ ಧ್ಯೇಯವನ್ನಾಧರಿಸಿ 2018ರಲ್ಲಿ ತೆರೆಕಂಡ ಚಿತ್ರವನ್ನು ಅಕ್ಟೋಬರ್ 2 ಗಾಂಧಿ ಜಯಂತಿಯವರೆಗೆ ರಾಜ್ಯಾದ್ಯಂತ 45 ಚಿತ್ರಮಂದಿರಗಳಲ್ಲಿ ಮರು ಪ್ರದರ್ಶಿಸಲಾಗುತ್ತಿದೆ. ರಾಜ್ಯಾದ್ಯಂತ ಒಟ್ಟು 315 ಪ್ರದರ್ಶನಗಳು ಆಯೋಜಿತವಾಗಿವೆ. ಧಾರವಾಡದ ಐನಾಕ್ಸ್ ಮಾಲ್ನಲ್ಲಿ ಪ್ರತಿದಿನ ಸಂಜೆ 6:15ಕ್ಕೆ ಚಲನಚಿತ್ರ ಪ್ರದರ್ಶನಗೊಳ್ಳಲಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಪಾಂಡೇಶ್ವರದ ಫಾರಂ ಫಿಜ್ಜಾ ಮಾಲ್ ಪಿವಿಆರ್ ಚಿತ್ರಮಂದಿರದಲ್ಲಿ ಸಂಜೆ 6:20ಕ್ಕೆ ಚಿತ್ರ ಪ್ರದರ್ಶನವಾಗಲಿದೆ. ಸೇವಾ ಪರ್ವದ ಅಂಗವಾಗಿ ಚಲೋ ಜೀತೆ ಹೈ ಕಿರುಚಿತ್ರವನ್ನು ನಿನ್ನೆ ಬೆಳಗಾವಿಯ ಐನಾಕ್ಸ್ನ ಚಂದನ ಚಿತ್ರಮಂದಿರದಲ್ಲಿ ಸಂಜೆ ಪ್ರದರ್ಶಿಸಲಾಯಿತು. ಕಿರುಚಿತ್ರದ ಪ್ರದರ್ಶನದ ಮೊದಲ ದಿನವೇ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರದೇಶ ಸಮಾಚಾರದೊಂದಿಗೆ ತಮ್ಮ ಅನುಭವ ಹಂಚಿಕೊಂಡ ಕವಿತಾ ಹಿರೇಮಠ್, ಚಿತ್ರ ಪ್ರೇರಣಾದಾಯಕವಾಗಿದ್ದು ಮಕ್ಕಳು ತಪ್ಪದೇ ವೀಕ್ಷಿಸಬಹುದಾಗಿದೆ ಎಂದು ತಿಳಿಸಿದ್ದಾರೆ.
ಮೂವಿ ನೋಡಿದ್ರೆ ನಮ್ಮ ಮೈ ಮೇಲೆ ಮುಳ್ಳು ಬರೋ ಹಂಗಿತ್ತು. ಯಾಕಂತಂದ್ರೆ ಇದನ್ನ ಫಸ್ಟ್ ಶೋ ಅಂದ್ರೆ ಏನೋ ಇರಬಹುದು ಅಂತ ಹೇಳಿ ನಾವ್ ಏನೋ ತಿಳ್ಕೊಂಡು ನಾವು ಬಿಡೋರ್ ಇದ್ವಿ. ಬಟ್ ಏನೋ ಕ್ಯೂರಿಯಾಸಿಟಿ ಮತ್ತು ನಾವ್ ಒಂದು ಅಭಿಮಾನ ನೋಡೋಕಂತ ಬಂದ್ರ ಅದ್ರೊಳಗ ಒಂದ್ ಎರಡ ಕ್ಲಿಪ್ಸ್ ಇದ್ದು, ಮೋದಿಜಿ ಅವ್ರು ಕೊಟ್ಟಿದ್ದು ಎರಡೇ ಎರಡು ಕ್ಲಿಪ್ಸ್ ಇದ್ರು ಮಕ್ಕಳ ಮೇಲಂತೂ ತುಂಬಾ ಪ್ರಭಾವ ಬೀರೈತಿ. ಆಮೇಲೆ ನಾವಂತೂ ನಮ್ಮ ಬಾಲ್ಯ ನಮ್ ನೆನೆಸ್ಕೊಂಡ್ರ ಮೋದಿಜಿ ಅವರು ನಮ್ಮ ಬಾಲ್ಯದಲ್ಲಿ ಇರುವಂತ ಘಟನೆಗಳಿಗೆ ಇಂತನೂ ಸಾವಿರ ಪಟ್ಟವ್ರ ಮುಂದೆ ಬರ್ಬೇಕಾದ್ರೆ ಏನ್ ಎಫರ್ಟ್ ಹಾಕಿದ್ರ ಅದ್ರೊಳಗ ಅಂತ ಹೇಳಿ ನಮ್ಗ ಬಹಳ ಕಣ್ಣಾಗ ನೀರು ಬಂದು ಈ ಅಂತ ಸಿಚುವೇಶನ್ ಮಕ್ಕಳಿಗೆ ಅವ್ರು ಕೊಡುವಂತ ಬಾಲ್ಯದಲ್ಲಿ ಏನು ಕಿರು ಚಿತ್ರಗಳನ್ನ ಕೊಟ್ಟಿದಾರಲ್ಲ ಅವನ್ನ ನಾವು ಮಕ್ಕಳಿಗೆ ತೋರಿಸ್ಬೇಕನ್ನೋ ಅಂತ ನಮಗೊಂದು ಕ್ಯೂರಿಯಾಸಿಟಿ ಹುಟ್ಟೈತಿ. 7 ದಿನದ ಒಂದು ಸಿನಿಮಾ ಐತಿ, 6:15ರಿಂದ 7:15 ತನಕ. ಆ ಟೈಮ್ ನಾವು ತಗೊಂಡ್ವಿ. ಈಗ ಮಕ್ಳಿಗೆ ಹೋಗಿ ಅವ್ರಿಗೆ ನಾವು ಹೇಳಿ 7 ದಿನನೂ ನಾವು ನೋಡಿದ್ರು ನಮ್ಗೇನ ಕಡಿಮೆ ಅಂತ ಅನ್ಸಂಗಿಲ್ಲ. ಇಂಥ ಕ್ಲಿಪ್ಸ್ ಗಳನ್ನ ಮತ್ತೆ ಮತ್ತೆ ಮೋದಿಜಿ ಅವ್ರು ನಮ್ಗ ತೋರಿಸ್ಬೇಕನ್ನೋ ಅಂತದ್ ನನಗ ಕೋರಿಕೆ ಇದೆ.
ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕದ ಅಂಗವಾಗಿ ಆಕಾಶವಾಣಿ ಧಾರವಾಡ ಕೇಂದ್ರದಲ್ಲಿ ನಿನ್ನೆ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಏಕ್ ಪೇಡ್ ಮಾ ಕೆ ನಾಮ್ ಅಡಿಯಲ್ಲಿ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ನಿವೃತ್ತ ವಲಯ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎನ್ ಕುಲಕರ್ಣಿ ಹಾಗೂ ವಸುಂಧರಾ ಫೌಂಡೇಶನ್ನ ಮೇಘರಾಜ್ ಅತಿಥಿಗಳಾಗಿ ಆಗಮಿಸಿದ್ದು, ನಿಲಯದ ಮುಖ್ಯಸ್ಥ ಕೆ ಅರುಣ್ ಪ್ರಭಾಕರ್, ಕಾರ್ಯಕ್ರಮ ಮುಖ್ಯಸ್ಥ ಶರಣಬಸವ ಚೋಳಿನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.
ರಾಜ್ಯದಲ್ಲಿ ಬಿಜೆಪಿ ಸಂಘಟನೆಗೆ ಒತ್ತು ನೀಡಲು ಆಯೋಜಿಸಿದ್ದ ರಾಜಕೀಯ ಚಿಂತನಾ ಶಿಬಿರಕ್ಕೆ ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ಬೆಂಗಳೂರಿನಲ್ಲಿ ಚಾಲನೆ ನೀಡಿದರು. ಎಕ್ಸ್ ಮಾಧ್ಯಮದಲ್ಲಿ ಸಭೆಯ ಮಾಹಿತಿ ನೀಡಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ರಾಷ್ಟಪತಿ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿ ದೇಶದಲ್ಲಿ ಏಕಕಾಲಕ್ಕೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆ ನಡೆಸುವಂತೆ ಶಿಫಾರಸು ಮಾಡಿದೆ. ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಯಿತು ಎಂದಿದ್ದಾರೆ. ಬಿಜೆಪಿಯ ಅನೇಕ ಹಿರಿಯ ಮುಖಂಡರು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಉನ್ನತ ಶಿಕ್ಷಣ ಇಲಾಖೆ ರೂಪಿಸಿದ ದೀಪಿಕಾ ವಿದ್ಯಾರ್ಥಿ ವೇತನ ಪ್ರದಾನ ಕಾರ್ಯಕ್ರಮ ಇಂದು ಸಂಜೆ 4 ಗಂಟೆಗೆ ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಬಾಬು ರಾಜೇಂದ್ರ ಪ್ರಸಾದ್ ಅಂತಾರಾಷ್ಟೀಯ ಸಮಾವೇಶ ಭವನದಲ್ಲಿ ಆಯೋಜಿತವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅಜೀಂ ಪ್ರೇಮ್ಜಿ ಪಾಲ್ಗೊಳ್ಳಲಿದ್ದಾರೆ. 37,000ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿಗೆ ತಲಾ 30,000 ರೂಪಾಯಿ ದೀಪಿಕಾ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದ್ದು, ಈ ಬಾರಿ 2,000 ವಿದ್ಯಾರ್ಥಿನಿಯರು ಅರ್ಹರಾಗಿದ್ದಾರೆ. ಆಲೂಗೆಡ್ಡೆ ಭವಿಷ್ಯದ ಬೆಳೆಯಾಗಿದ್ದು, ಕೃತಕ ಬುದ್ದಿಮತ್ತೆ ಹಾಗೂ ಕ್ವಾಂಟಮ್ ತಂತ್ರಜ್ಞಾನ ಸಮ್ಮಿಳಿತ ರೋಗಮುಕ್ತ ತಳಿ ಅಭಿವೃದ್ಧಿಗೆ ಒತ್ತು ನೀಡಬೇಕಿದೆ ಎಂದು ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಅಧ್ಯಕ್ಷ ರಾಜಾ ಸಾಬ್ ಹೇಳಿದ್ದಾರೆ. ಬೆಂಗಳೂರಿನ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಬಾಗಲಕೋಟೆ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹಾಗೂ ಶಿಮ್ಲಾದ ಕೇಂದ್ರೀಯ ಆಲೂಗಡ್ಡೆ ಸಂಶೋಧನಾ ಸಂಸ್ಥೆ ಆಯೋಜಿಸಿದ್ದ ಅಖಿಲ ಭಾರತ ಆಲೂಗಡ್ಡೆ ಸಮನ್ವಯ ಯೋಜನೆಯ 43ನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಅವರು ಮಾತನಾಡಿದರು. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಉಪಕುಲಪತಿ ವಿಷ್ಣುವರ್ಧನ್ ಮಾತನಾಡಿ, ಆಲೂಗಡ್ಡೆಯನ್ನು ಹಾಸನ, ಚಿಕ್ಕಮಗಳೂರು, ಧಾರವಾಡ ಮತ್ತು ಬೆಳಗಾವಿಯಲ್ಲಿ ಮುಂಗಾರು ಬೆಳೆಯಾಗಿ ಹಾಗೂ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನಲ್ಲಿ ಹಿಂಗಾರು ಬೆಳೆಯಾಗಿ ಉತ್ಪಾದಿಸಲಾಗುತ್ತಿದೆ ಎಂದರು. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ 1:10ಕ್ಕೆ.